ದರ್ಶನ್ ಪ್ರಚಾರ ವಾಹನ ತಡೆದು ಊರಿಗೆ ಬರುವಂತೆ ಯುವಕರಿಂದ ಅಡ್ಡಿ ಮಾಡಿದ ಘಟನೆ ಕೆ ಆರ್ ನಗರ ತಾಲೂಕಿನ ಕಂಚಿನಕೆರೆ ಗೇಟ್ ಬಳಿ ನಡೆದಿದೆ. ಇಂದು ಕೆಆರ್ ನಗರ ಕ್ಷೇತ್ರದಲ್ಲಿ ದರ್ಶನ್ ರವರು ಪಕ್ಷೇತರ ಅಭ್ಯರ್ಥಿ ಸುಮಲತಾ ಅಂಬರೀಶ್ ಅವರ ಪರ ಪ್ರಚಾರದಲ್ಲಿ ತೊಡಗಿದ್ರು. ಇದೇ ವೇಳೆಯಲ್ಲಿ ಪ್ರಚಾರಕ್ಕೆ ಊರಿಗೆ ಬರಲು ಹಠ ಹಿಡಿದ ಯುವಕರು ದರ್ಶನ್ ರವರನ್ನ ತಡೆಯಲು ಮುಂದಾಗಿದ್ರು.
ದಯಮಾಡಿ ಮಾಧ್ಯಮದವರ ಮುಂದೆ ಹೋಗಿ ದಯಮಾಡಿ. ಏಯ್, ನಿಮ್ಮೆಲ್ಲರ ಪ್ರೀತಿಗೆ ನಿಮ್ಮೆಲ್ಲರ ಪ್ರೀತಿಗೆ ಯಾವತ್ತೂ ಆಭಾರಿಯಾಗಿರ್ತೀನಿ. ಆಗಲ್ಲ, ಪರ್ಮಿಷನ್ ಕೊಟ್ಟಿಲ್ಲ, ಅವ್ರಿಗೆ ಸಮಸ್ಯೆ ಆಗುತ್ತೆ. ದಯಮಾಡಿ ಅರ್ಥ ಮಾಡ್ಕೊಳ್ಳಿ, ದಯಮಾಡಿ ಅರ್ಥ ಮಾಡ್ಕೊಳ್ಳಿ, ದಯಮಾಡಿ ದಯಮಾಡಿ ಪ್ಲೀಸ್. ಸ್ಟ್ರೈಟ್ ಹೋಗಪ್ಪ, ಯಾವುದೇ ಕಾರಣಕ್ಕೂ ಬರೋಕ್ಕಲ್ಲ. ಸ್ಟ್ರೈಟ್ ಹೋಗು, ಜಾಗ ಕೊಡಿ, ಜಾಗ ಕೊಡಿ, ಜಾಗ ಕೊಡಿ, ಹೋಗಪ್ಪ, ಅರುಣ ಅರುಣ ಸ್ಟ್ರೈಟ್ ಹೋಗು, ಸ್ಟ್ರೈಟ್ ಹೋಗು.
ಪಟ್ಟು ಬಿಡದೆ ಕುಳಿತ ಯುವ ಅಭಿಮಾನಿಗಳಿಗೆ ತಿಳಿ ಹೇಳಿ ಕೈ ಮುಗಿದು ಮತ್ತೊಮ್ಮೆ ಬರುವುದಾಗಿ ಹೇಳಿದ ಮೇಲೆ ದಾರಿ ಬಿಟ್ಟ ಯುವ ಅಭಿಮಾನಿಗಳು ದರ್ಶನ್ ರವರಿಗೆ ಜೈಕಾರ ಕೂಗಿದ್ರು.
ಒಂದ್ ನಿಮಿಷ, ಪರ್ಮಿಷನ್ಗಳು ನಮಗ್ ಕೊಡಲ್ಲ. ನೀವ್ ಅನ್ಕೊಂಡ್ ನೀವು ಗಲಾಟೆ ಮಾಡ್ತೀರಲ್ವಾ, ಅದ್ ರೂಟ್ ಮ್ಯಾಪ್ ಇನ್ನೊಬ್ರು ಕೊಟ್ಟಿರ್ತಾರೆ. ನಾವ್ ಅಲ್ಲೋಗೋದು ನಿಮಗೆ ನಿಮ್ದು ಆಸೆ ಜಾಸ್ತಿ ಇರುತ್ತೆ, ಬಟ್ ಅಲ್ಲೋಗಿ ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ ನಮ್ಗೆ ಇದ್ ಮಾಡ್ತಾರೆ. ಓ ಇರ ಇರ ಏ ಒಬ್ರು ಮಾತಾಡ್ರಯ್ಯ. ಹ್ಞೂ ಚಿನ್ನ, ಇಲ್ಲ ಇಲ್ಲ ಇವತ್ತು ರೂಟ್ ಮ್ಯಾಪ್ ಇಲ್ಲ ಚಿನ್ನ, ಇನ್ನು ನಾಲ್ಕ್ ದಿನ ಬರೀ ಇಲ್ಲೇ ಇರ್ತೀನಿ. ನಾಳಿದ್ದು ಅಮ್ಮ ಬರ್ತ. ಅಣ್ಣ ಒಂದ್ ನಿಮಿಷ, ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ ಅರ್ಥ ಮಾಡ್ಕೋಬೇಕಣ್ಣ. ಹತ್ತು ಗಂಟೆ ಮೇಲೆ ನಾನು ಗಾಡೀಲಿ ಕೂರಂಗಿಲ್ಲ ಅಣ್ಣ, ಇದು ಗೊತ್ತಲ್ವಣ್ಣ ನಿಮ್ಗೆ? ಹಾ ಇರಪ್ಪಿ, ಇವತ್ತು ಪರ್ಮಿಷನ್ ನಮಗ್ ಕೊಟ್ಟಿಲ್ಲ ಅಂತ ನೀವು ಕೇಳ್ಕೋಬೇಕು.
ಆಗಲ್ಲ, ಪರ್ಮಿಷನ್ ಕೊಟ್ಟಿಲ್ಲ, ಅವ್ರಿಗೆ ಸಮಸ್ಯೆ ಆಗುತ್ತೆ. ದಯಮಾಡಿ ಅರ್ಥ ಮಾಡ್ಕೊಳ್ಳಿ, ದಯಮಾಡಿ ಅರ್ಥ ಮಾಡ್ಕೊಳ್ಳಿ, ದಯಮಾಡಿ ದಯಮಾಡಿ ಪ್ಲೀಸ್. ಸ್ಟ್ರೈಟ್ ಹೋಗಪ್ಪ, ಯಾವುದೇ ಕಾರಣಕ್ಕೂ ಬರೋಕ್ಕಲ್ಲ. ಸ್ಟ್ರೈಟ್ ಹೋಗು, ಜಾಗ ಕೊಡಿ, ಜಾಗ ಕೊಡಿ, ಜಾಗ ಕೊಡಿ, ಹೋಗಪ್ಪ, ಅರುಣ ಅರುಣ ಸ್ಟ್ರೈಟ್ ಹೋಗು, ಸ್ಟ್ರೈಟ್ ಹೋಗು. ನಾಳೆ ನಾಳೆ
ನಾನ್ ನಾಳೆ ಬರ್ತೀನಿ ಕಣಪ್ಪಿ, ನಾಳೆ ಇದೇ ರೋಟ ಇರೋದು ನನ್ಗೆ. ಏಯ್.
ಹಾರ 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 ಟೂ ಡೇಸ್ಗೆ ಹಾ ಸರಿ ಬಿಡಿ ಈಗ.